ಶ್ರೀ ಶಿವಪಂಚಾಕ್ಷರ ನಕ್ಷತ್ರಮಾಲಾ ಸ್ತೋತ್ರಂ. ಶ್ರೀಮದಾತ್ಮನೇ ಗುಣೈಕ ಸಿಂಧವೇ ನಮಃ ಶಿವಾಯ. ಧಾಮಲೇಶಧೂತಕೋಕಬಂಧವೇ ನಮಃ ಶಿವಾಯ. ನಾಮಶೇಷಿತಾನಮದ್ಭವಾಂಧವೇ ನಮಃ ಶಿವಾಯ. ಪಾಮರೇತರ ಪ್ರಧಾನ ಬಂಧವೇ ನಮಃ ಶಿವಾಯ. ಕಾಲಭೀತ ವಿಪ್ರಬಾಲಪಾಲತೆ ನಮಃ ಶಿವಾಯ. ಶೂಲಭಿನ್ನ ದುಷ್ಟದಕ್ಷಪಾಲತೆ ನಮಃ ಶಿವಾಯ. ಮೂಲಕಾರಣಾಯ ಕಾಲಕಾಲತೆ ನಮಃ ಶಿವಾಯ. ಪಾಲಯಾಧುನಾ ದಯಾಲವಾಲತೆ ನಮಃ ಶಿವಾಯ. ಇಷ್ಟವಸ್ತು ಮುಖ್ಯದಾನ ಹೇತವೇ ನಮಃ ಶಿವಾಯ. ದುಷ್ಟದೈತ್ಯವಂಶಧೂಮಕೇತವೇ ನಮಃ ಶಿವಾಯ. ಸೃಷ್ಟಿರಕ್ಷಣಾಯ ಧರ್ಮಸೇತವೇ ನಮಃ ಶಿವಾಯ. ಅಷ್ಟಮೂರ್ತಯೇ ವೃಷೇಂದ್ರಕೇತವೇ ನಮಃ ಶಿವಾಯ. ಪರಶಿವನು ಮಹಿಮಾನ್ವಿತನು, ಗುಣಸಾಗರನು. ಅವನ ತೇಜಸ್ಸಿನ ಅಲ್ಪಾಂಶವೂ ಸಹ ಸೂರ್ಯನ ತೇಜಸ್ಸನ್ನು ಮೀರಿಸುವಂಥದು. ಭಕ್ತರ ಸಂಸಾರ ಬಂಧನವನ್ನು ಬಿಡಿಸುವ ಜ್ಞಾನಿಗಳ ಬಂಧುವಾದ ಶಿವನಿಗೆ ನಮಸ್ಕಾರಗಳು. ಶಿವನೇ, ನೀನು ಯಮನಿಗೂ ಮೃತ್ಯು ಸ್ವರೂಪನು, ಮಾರ್ಕಂಡೇಯನನ್ನು ಯಮನಿಂದ ಕಾಪಾಡಿದವನು, ದಕ್ಷನ ಹಣೆಯನ್ನು ಸೀಳಿದವನು. ವಿಶ್ವಕಾರಣನಾದ ನಿನಗೆ ನಮಸ್ಕಾರ, ನನ್ನನ್ನು ಕಾಪಾಡು. ಶಿವನು ಇಷ್ಟಾರ್ಥಗಳನ್ನು ನೆರವೇರಿಸುವವನು, ದೈತ್ಯಕುಲನಾಶಕನು, ಲೋಕರಕ್ಷಕನು, ಧರ್ಮಪಾಲಕನು. ಎಂಟು ರೂಪಗಳಿಂದ ಶೋಭಿಸುವ ಆ ಶಿವನಿಗೆ ನಮಸ್ಕಾರ. ಆಪದದ್ರಿಭೇದಟಂಕಹಸ್ತತೆ ನಮಃ ಶಿವಾಯ. ಪಾಪಹಾರಿ ದಿವ್ಯ ಸಿಂಧು ಮಸ್ತತೆ ನಮಃ ಶಿವಾಯ. ಪಾಪದಾರಿ ನೀಲ ಸನ್ನಮಸ್ತತೆ ನಮಃ ಶಿವಾಯ. ಶಾಪದೋಷಖಂಡನ ಪ್ರಶಸ್ತತೆ ನಮಃ ಶಿವಾಯ. ಶಿವನೇ, ನೀನು ಭಕ್ತರ ಕಷ್ಟಗಳನ್ನು ದೂರ ಮಾಡುವವನು, ಗಂಗಾಧರನು, ಭಕ್ತರಿಂದ ಸದಾ ನಮಿಸಲ್ಪಡುವವನು, ಶಾಪದೋಷವನ್ನು ನಿವಾರಿಸುವವನು, ಪಾಪನಾಶನನಾದ ನಿನಗೆ ನಮಸ್ಕಾರ. ವ್ಯೋಮಕೇಶ ದಿವ್ಯ ಭವ್ಯ ರೂಪತೆ ನಮಃ ಶಿವಾಯ. ಹೇಮಮೇಧಿನೀಧರೇಂದ್ರ ಚಾಪತೆ ನಮಃ ಶಿವಾಯ. ನಾಮ ಮಾತ್ರ ದಗ್ಧ ಸರ್ವ ಪಾಪತೆ ನಮಃ ಶಿವಾಯ. ಕಾಮನೈಕತಾನ ಹೃದ್ರಾಪತೆ ನಮಃ ಶಿವಾಯ. ಶಿವನೇ, ನೀನು ನಭೋವ್ಯಾಪಿಯಾದ ಕೇಶರಾಶಿಯುಳ್ಳವನು, ಮೇರು ಪರ್ವತವನ್ನೇ ಬಿಲ್ಲಾಗಿ ಮಾಡಿಕೊಂಡವನು. ನಿನ್ನ ನಾಮಸ್ಮರಣೆಯು ಸರ್ವ ಪಾಪನಾಶಕವು. ಮನಸ್ಸಿನ ತುಂಬ ಕಾಮನೆಗಳನ್ನು ತುಂಬಿಕೊಂಡವರಿಗೆ ನೀನು ಸಿಗಲಾರೆ. ನಿನಗೆ ನಮಸ್ಕಾರ. ಬ್ರಹ್ಮಮಸ್ತಕಾವಲಿ ನಿಬದ್ಧತೆ ನಮಃ ಶಿವಾಯ. ಜಿಹ್ಮಗೇಂದ್ರಕುಂಡಲ ಪ್ರಸಿದ್ಧತೆ ನಮಃ ಶಿವಾಯ. ಬ್ರಹ್ಮಣೇ ಪ್ರಣೀತ ವೇದ ಪದ್ಧತೆ ನಮಃ ಶಿವಾಯ. ಜಿಹ್ಮಕಾಲದೇಹದತ್ತ ಪದ್ಧತೆ ನಮಃ ಶಿವಾಯ.
ಶಿವನೇ, ನೀನು ವೇದಾಂತಗಳಲ್ಲಿ ವರ್ಣಿಸಲ್ಪಟ್ಟವನು, ನಾಗಕುಂಡಲಗಳನ್ನು ಧರಿಸಿದವನು, ವೈದಿಕ ಮಾರ್ಗವನ್ನು ಸ್ಥಾಪಿಸಿದವನು, ಮೃತ್ಯುವನ್ನು ಮೆಟ್ಟಿದವನು, ಪರಬ್ರಹ್ಮ ಸ್ವರೂಪಿಯಾದ ನಿನಗೆ ನಮಸ್ಕಾರ. ಕಾಮನಾಶನಾಯ ಶುದ್ಧ ಕರ್ಮಣೆ ನಮಃ ಶಿವಾಯ. ಸಾಮಗಾನ ಜಾಯಮಾನ ಶರ್ಮಣೆ ನಮಃ ಶಿವಾಯ. ಹೇಮಕಾಂತಿ ಚಾಕಚಕ್ಯ ವರ್ಮಣೆ ನಮಃ ಶಿವಾಯ. ಸಾಮಜಾಸುರಾಂಗಲಬ್ಧ ಚರ್ಮಣೆ ನಮಃ ಶಿವಾಯ. ಶಿವನು ಕಾಮವನ್ನು ಸುಟ್ಟವನು, ಶುದ್ಧ ಚರಿತ್ರನು, ಸಾಮಗಾನದಿಂದ ಸಂತೋಷ ಪಡುವವನು, ಅಪ್ಪಟ ಚಿನ್ನದಂತೆ ನಿಷ್ಕಳಂಕವಾದ ಲೀಲೆಯುಳ್ಳವನು, ಗಜಾಜಿನವನ್ನುಟ್ಟವನು. ಇಂಥ ಶಿವನಿಗೆ ನಮಸ್ಕಾರ. ಜನ್ಮ ಮೃತ್ಯು ಘೋರ ದುಃಖ ಹಾರಿಣೇ ನಮಃ ಶಿವಾಯ. ಚಿನ್ಮಯೈಕರೂಪದೇಹಧಾರಿಣೇ ನಮಃ ಶಿವಾಯ. ಮನ್ಮನೋರಥಾವಪೂರ್ತಿಕಾರಿಣೇ ನಮಃ ಶಿವಾಯ. ಸನ್ಮನೋಗತಾಯ ಕಾಮವೈರಿಣೇ ನಮಃ ಶಿವಾಯ. ಶಿವನು ಜನನ ಮರಣಗಳಿಂದ ಕೂಡಿದ ಸಂಸಾರ ದುಃಖವನ್ನು ಪರಿಹರಿಸುವವನು, ಚಿನ್ಮಯನು, ನಮ್ಮ ಇಷ್ಟಾರ್ಥಗಳನ್ನು ಪೂರೈಸುವವನು. ಸಜ್ಜನರು ಸದಾ ಆತನನ್ನು ಧ್ಯಾನಿಸುತ್ತಾರೆ. ಕಾಮನನ್ನು ಸುಟ್ಟ ಆ ಶಿವನಿಗೆ ನಮಸ್ಕಾರ. ಯಕ್ಷರಾಜ ಬಂಧವೇ ದಯಾಲವೇ ನಮಃ ಶಿವಾಯ. ದಕ್ಷಪಾಣಿ ಶೋಭಿಕಾಂಚನಾಲವೇ ನಮಃ ಶಿವಾಯ. ಪಕ್ಷಿರಾಜವಾಹ ಹೃಚ್ಚಯಾಲವೇ ನಮಃ ಶಿವಾಯ. ಅಕ್ಷಿಫಾಲವೇದಪೂತತಾಲವೇ ನಮಃ ಶಿವಾಯ. ಶಿವನಿಗೆ ಹಣೆಯಲ್ಲಿ ಒಂದು ಕಣ್ಣು. ಆತನು ಕುಬೇರನ ಮಿತ್ರನು, ಕರುಣಾನಿಧಿಯು. ಬಲಗೈಯಲ್ಲಿ ಕಮಂಡಲವನ್ನು ಹಿಡಿದಿದ್ದಾನೆ. ಕಂಠದಿಂದ ಸದಾ ವೇದೋಚ್ಚಾರಣೆ ಮಾಡುತ್ತಿರುತ್ತಾನೆ. ವಿಷ್ಣುವಿನಿಂದಲೂ ಸ್ಮರಿಸಲ್ಪಡುತ್ತಿರುವ ಶಿವನಿಗೆ ನಮಸ್ಕಾರಗಳು. ದಕ್ಷಹಸ್ತನಿಷ್ಠಜಾತ ವೇದಸೇ ನಮಃ ಶಿವಾಯ. ಅಕ್ಷರಾತ್ಮನೇ ನಮದ್ಭಿಡೌಜಸೇ ನಮಃ ಶಿವಾಯ. ದೀಕ್ಷಿತ ಪ್ರಕಾಶಿತಾತ್ಮ ತೇಜಸೇ ನಮಃ ಶಿವಾಯ. ಉಕ್ಷರಾಜವಾಹತೆ ಸತಾಂ ಗತೆ ನಮಃ ಶಿವಾಯ. ಪ್ರಣವ ಸ್ವರೂಪಿಯಾದ ಶಿವನು ಬಲಗೈಯಲ್ಲಿ ಅಗ್ನಿಯನ್ನು ಧರಿಸಿದ್ದಾನೆ. ಇಂದ್ರನು ಸದಾ ಅವನಿಗೆ ನಮಿಸುತ್ತಾನೆ. ಯಜ್ಞ ದೀಕ್ಷಿತರು ಆತನನ್ನು ತಮ್ಮ ಹೃದಯದಲ್ಲಿ ಕಂಡುಕೊಳ್ಳುತ್ತಾರೆ. ನಂದಿವಾಹನನಾದ ಆತನನ್ನೇ ಸಜ್ಜನರು ಸೇರುತ್ತಾರೆ. ಅಂಥ ಶಿವನಿಗೆ ನಮ್ಮ ನಮಸ್ಕಾರ. ರಾಜತಾಚಲೇಂದ್ರ ಸಾನುವಾಸಿನೇ ನಮಃ ಶಿವಾಯ. ರಾಜಮಾನ ನಿತ್ಯ ಮಂದಹಾಸಿನೇ ನಮಃ ಶಿವಾಯ. ರಾಜಕೋರಕಾವತಂಸಭಾಸಿನೇ ನಮಃ ಶಿವಾಯ. ರಾಜರಾಜ ಮಿತ್ರತಾ ಪ್ರಕಾಶಿನೇ ನಮಃ ಶಿವಾಯ.
ಶಿವನು ಕೈಲಾಸದಲ್ಲಿ ನೆಲೆಸಿದವನು. ಮಂದಹಾಸವು ಸದಾ ಅವನ ಮುಖದಲ್ಲಿ ಶೋಭಿಸುತ್ತಿರುತ್ತದೆ. ಕುಬೇರನ ಮಿತ್ರನಾದ ಆತನು ತಲೆಯಲ್ಲಿ ಚಂದ್ರನನ್ನು ಧರಿಸಿದ್ದಾನೆ. ಇಂಥ ಶಿವನಿಗೆ ನಮ್ಮ ನಮಸ್ಕಾರಗಳು. ದೀನಮಾನವಾಲಿ ಕಾಮಧೇನವೇ ನಮಃ ಶಿವಾಯ. ಸೋನಬಾಣದಾಹ ಕೃತ್ ಕೃಶಾನವೇ ನಮಃ ಶಿವಾಯ. ಸ್ವಾನುರಾಗ ಭಕ್ತರತ್ನ ಸಾನವೇ ನಮಃ ಶಿವಾಯ. ದಾನವಾಂಧಕಾರ ಚಂಡಭಾನವೇ ನಮಃ ಶಿವಾಯ. ಶಿವನು ದೀನರ ಕಾಮಧೇನು. ತನ್ನ ನೇತ್ರಾಗ್ನಿಯಿಂದ ಕಾಮನನ್ನು ಸುಟ್ಟವನು. ಭಕ್ತರಿಗೆ ಚಿನ್ನದ ಪರ್ವತದಂತೆ ಇರುವವನು. ರಾಕ್ಷಸರನ್ನು ಧ್ವಂಸ ಮಾಡುವವನು. ಆ ಶಿವನಿಗೆ ನಮ್ಮ ನಮಸ್ಕಾರಗಳು. ಸರ್ವಮಂಗಲ ಕುಚಾಗ್ರಶಾಯಿನೇ ನಮಃ ಶಿವಾಯ. ಸರ್ವದೇವತಾಗಣಾತಿಶಾಯಿನೇ ನಮಃ ಶಿವಾಯ. ಪೂರ್ವದೇವನಾಶ ಸಂವಿಧಾಯಿನೇ ನಮಃ ಶಿವಾಯ. ಸರ್ವಮನ್ಮನೋಜಭಂಗದಾಯಿನೇ ನಮಃ ಶಿವಾಯ. ಶಿವನು ಪಾರ್ವತಿಯ ಎದೆಯ ಮೇಲೆ ವಿಶ್ರಮಿಸುವವನು. ಸಕಲ ದೇವತಾ ಗಣವನ್ನು ಮೀರಿದವನು. ರಾಕ್ಷಸರನ್ನು ನಾಶ ಮಾಡುವವನು. ನನ್ನ ಮನಸ್ಸಿನಲ್ಲಿರುವ ಕಾಮನೆಗಳನ್ನು ಧ್ವಂಸ ಮಾಡುವ ಶಿವನಿಗೆ ನಮಸ್ಕಾರ. ಸ್ತೋಕ ಭಕ್ತಿ ತೋಪಿ ಭಕ್ತ ಪೋಷಿಣೇ ನಮಃ ಶಿವಾಯ. ಮಾಕರಂದ ಸಾರವರ್ಷಿ ಭಾಷಿಣೇ ನಮಃ ಶಿವಾಯ. ಏಕಬಿಲ್ವದಾನತೋಪಿ ತೋಷಿಣೇ ನಮಃ ಶಿವಾಯ. ನೈಕ ಜನ್ಮ ಪಾಪ ಜಾಲ ಶೋಷಿಣೇ ನಮಃ ಶಿವಾಯ. ಸ್ವಲ್ಪ ಭಕ್ತಿಯಿಂದಲೂ ಶಿವನು ಸಂತುಷ್ಟನಾಗುತ್ತಾನೆ. ಭಕ್ತರನ್ನು ಪೋಷಿಸುತ್ತಾನೆ. ಒಂದು ಬಿಲ್ವ ಪತ್ರೆಯನ್ನು ಅರ್ಪಿಸಿದರೂ ಸಾಕು, ಪ್ರಸನ್ನನಾಗುತ್ತಾನೆ. ಆತನ ಮಾತು ಜೇನು ಸುರಿದಂತೆ. ನಮ್ಮ ಅನೇಕ ಜನ್ಮಗಳಲ್ಲಿ ಸಂಚಿತವಾದ ಪಾಪವನ್ನು ನಾಶ ಮಾಡುವ ಶಿವನಿಗೆ ನಮಸ್ಕಾರ. ಸರ್ವಜೀವ ರಕ್ಷಣೈಕಶೀಲಿನೇ ನಮಃ ಶಿವಾಯ. ಪಾರ್ವತಿ ಪ್ರಿಯಾಯ ಭಕ್ತಪಾಲಿನೇ ನಮಃ ಶಿವಾಯ. ದುರ್ವಿದಗ್ಧ ದೈತ್ಯ ಸೈನ್ಯಧಾರಿಣೇ ನಮಃ ಶಿವಾಯ. ಶರ್ವರೀಶಧಾರಿಣೇ ಕಪಾಲಿನೇ ನಮಃ ಶಿವಾಯ. ಶಿವನು ಸಮಸ್ತ ಲೋಕದ ರಕ್ಷಕನು. ಪಾರ್ವತಿ ಪ್ರಿಯನಾದ ಆತನು ದುಷ್ಟ ರಾಕ್ಷಸರನ್ನು ಶಿಕ್ಷಿಸುವವನು. ಚಂದ್ರಶೇಖರನು ಕಪಾಲಧಾರಿಯೂ ಆದ ಆತನಿಗೆ ನಮಸ್ಕಾರಗಳು. ಪಾಹಿ ಮಾಮು ಮಾಮನೋಜ್ಞ ದೇಹತೆ ನಮಃ ಶಿವಾಯ. ದೇಹಿ ಮೇ ವರಂ ಸಿತಾದ್ರಿಗೇಹತೆ ನಮಃ ಶಿವಾಯ. ಮೋಹಿತರ್ಷಿ ಕಾಮಿನಿ ಸಮೋಹತೆ ನಮಃ ಶಿವಾಯ. ಸ್ನೇಹಿತ ಪ್ರಸನ್ನ ಕಾಮದೋಹತೆ ನಮಃ ಶಿವಾಯ.
ಶಿವನು ಗಿರಿಜಾಪ್ರಿಯನು, ಕೈಲಾಸವಾಸಿಯು, ಋಷಿಪತ್ನಿಯರ ಸಮೂಹವನ್ನು ಮೋಹಗೊಳಿಸಿದವನು, ಆತ್ಮಲೀಲೆಯಿಂದ ಆನಂದವನ್ನು ಪಡೆಯುವವನು, ನಮ್ಮ ಇಷ್ಟಾರ್ಥವನ್ನು ಪೂರೈಸುವವನು. ಅವನಿಗೆ ನನ್ನ ನಮಸ್ಕಾರಗಳು. ಮಂಗಲಪ್ರದಾಯ ಗೋತುರಂಗತೆ ನಮಃ ಶಿವಾಯ. ಗಂಗಯಾ ತರಂಗಿತೋತ್ತಮಾಂಗತೆ ನಮಃ ಶಿವಾಯ. ಸಂಗರ ಪ್ರವೃತ್ತವೈರಿಭಂಗತೆ ನಮಃ ಶಿವಾಯ. ಅಂಗಜಾರಯೇ ಕರೆ ಕುರಂಗತೆ ನಮಃ ಶಿವಾಯ. ಶಿವನೇ, ನೀನು ಎತ್ತನ್ನೇರಿದವನು, ಮಂಗಳಪ್ರದನು. ನಿನ್ನ ತಲೆಯಲ್ಲಿ ಆ ಗಂಗೆ ಅಲೆ ಅಲೆಯಾಗಿ ಶೋಭಿಸುತ್ತಾಳೆ. ನೀನು ಯುದ್ಧದಲ್ಲಿ ಶತ್ರುಗಳನ್ನು ನಾಶ ಮಾಡುವವನು, ಕೈಯಲ್ಲಿ ಜಿಂಕೆಯನ್ನು ಧರಿಸಿದವನು. ಹೇ ಕಾಮವೈರಿ, ನಿನಗೆ ನಮಸ್ಕಾರ. ಈ ಹಿತಕ್ಷಣ ಪ್ರದಾನ ಹೇತವೇ ನಮಃ ಶಿವಾಯ. ಆಹಿತಾಗ್ನಿಪಾಲಕೋಕ್ಷಕೇತವೇ ನಮಃ ಶಿವಾಯ. ದೇಹಕಾಂತಿ ಧೂತರೌಪ್ಯ ಧಾತವೇ ನಮಃ ಶಿವಾಯ. ಗೇಹ ದುಃಖ ಪುಂಜ ಧೂಮಕೇತವೇ ನಮಃ ಶಿವಾಯ. ಶಿವನು ಅಗ್ನಿಹೋತ್ರವನ್ನು ಮಾಡುವವರನ್ನು ಪಾಲಿಸುವವನು, ಇಷ್ಟಾರ್ಥಗಳನ್ನು ಕ್ಷಣದಲ್ಲಿ ನೀಡುವವನು, ಬೆಳ್ಳಿಯ ಕಾಂತಿಗಿಂತ ಮಿಗಿಲಾದ ದೇಹಕಾಂತಿಯುಳ್ಳವನು, ಸಂಸಾರ ದುಃಖವನ್ನು ಹೋಗಲಾಡಿಸುವವನು. ಅಂಥ ನಂದಿವಾಹನನಿಗೆ ನಮಸ್ಕಾರ. ತ್ರ್ಯಕ್ಷದೀನ ಸತ್ಕೃಪಾ ಕಟಾಕ್ಷತೆ ನಮಃ ಶಿವಾಯ. ದಕ್ಷ ಸಪ್ತತಂತು ನಾಶ ದಕ್ಷತೆ ನಮಃ ಶಿವಾಯ. ವೃಕ್ಷರಾಜ ಭಾನುಪಾವಕಾಕ್ಷತೆ ನಮಃ ಶಿವಾಯ. ರಕ್ಷ ಮಾಂ ಪ್ರಪನ್ನ ಮಾತ್ರ ರಕ್ಷತೆ ನಮಃ ಶಿವಾಯ. ಶಿವನೇ, ನೀನು ಸಜ್ಜನರ ರಕ್ಷಕನು, ದಕ್ಷಯಜ್ಞನಾಶಕನು. ಚಂದ್ರ ಸೂರ್ಯ ಅಗ್ನಿಗಳೇ ನಿನ್ನ ಮೂರು ಕಣ್ಣುಗಳು. ಹೇ ಮುಕ್ಕಣ್ಣ, ನನ್ನನ್ನು ಕಾಪಾಡು. ನ್ಯಂಕುಪಾಣಯೇ ಶಿವಂಕರಾಯತೆ ನಮಃ ಶಿವಾಯ. ಸಂಕಟಾಬ್ಧಿತೀರ್ಣ ಕಿಂಕರಾಯತೆ ನಮಃ ಶಿವಾಯ. ಕಂಕಭೀಷಿತಾಭಯಂಕರಾಯತೆ ನಮಃ ಶಿವಾಯ. ಪಂಕಜಾನನಾಯ ಶಂಕರಾಯತೆ ನಮಃ ಶಿವಾಯ. ಶಿವನು ಕೈಯಲ್ಲಿ ಜಿಂಕೆಯನ್ನು ಧರಿಸಿದವನು, ಮಂಗಳಕರನು, ಭಕ್ತರ ದುಃಖವನ್ನು ದೂರ ಮಾಡುವವನು, ಮೃತ್ಯುಭೀತಿಯನ್ನು ತೊಲಗಿಸುವವನು, ಸುಖವನ್ನು ದಯಪಾಲಿಸುವ ಆ ಶಿವನಿಗೆ ನಮಸ್ಕಾರ. ಕರ್ಮಪಾಶನಾಶ ನೀಲಕಂಠತೆ ನಮಃ ಶಿವಾಯ. ಶರ್ಮದಾಯ ವರ್ಯ ಭಸ್ಮಕಂಠತೆ ನಮಃ ಶಿವಾಯ. ನಿರ್ಮಮರ್ಷಿ ಸೇವಿತೋಪಕಂಠತೆ ನಮಃ ಶಿವಾಯ. ಕುರ್ಮಹೇ ನತೀನ ಮದ್ವಿಕುಂಠತೆ ನಮಃ ಶಿವಾಯ. ಶಿವನೇ, ನೀನು ಕರ್ಮ ಬಂಧನವನ್ನು ಬಿಡಿಸುವವನು, ಕಂಠದಲ್ಲಿ ಭಸ್ಮವನ್ನು ಲೇಪಿಸಿಕೊಂಡವನು. ಮಹರ್ಷಿಗಳು ನಿನ್ನನ್ನು ಸೇವಿಸುತ್ತಾರೆ. ನೀನು ಶರಣರಿಗೆ ಸದ್ಗತಿಯನ್ನು ನೀಡುವವನು. ನಿನಗೆ ನಮಸ್ಕಾರ. ವಿಷ್ಟಪಾಧಿಪಾಯ ನಮ್ರ ವಿಷ್ಣವೇ ನಮಃ ಶಿವಾಯ.
ಶಿಷ್ಟವಿಪ್ರಹುದ್ಗುಹಾಚ ರಶ್ನವೇ ನಮಃ ಶಿವಾಯ. ಇಷ್ಟವಸ್ತು ನಿತ್ಯತುಷ್ಟಜಿಷ್ಣವೇ ನಮಃ ಶಿವಾಯ. ಕಷ್ಟನಾಶನಾಯ ಲೋಕಜಿಷ್ಣವೇ ನಮಃ ಶಿವಾಯ. ನೀನು ಲೋಕಗಳ ಒಡೆಯ, ವಿಷ್ಣುವು ನಿನ್ನನ್ನು ನಮಿಸುತ್ತಾನೆ. ವೇದಜ್ಞರು ನಿನ್ನನ್ನು ಸದಾ ಧ್ಯಾನಿಸುತ್ತಾರೆ. ಇಂದ್ರನು ಬಯಸಿದ್ದನ್ನು ನೀಡಿ ಅವನನ್ನು ಸದಾ ಸಂತೋಷದಲ್ಲಿ ಇಟ್ಟಿದ್ದೀಯೇ. ಕಷ್ಟನಾಶಕನಾದ ಶಿವನೇ, ನಿನಗೆ ನಮಸ್ಕಾರ. ಅಪ್ರಮೇಯ ದಿವ್ಯ ಸುಪ್ರಭಾವತೆ ನಮಃ ಶಿವಾಯ. ಸತ್ಪ್ರಪನ್ನ ರಕ್ಷಣ ಸ್ವಭಾವತೆ ನಮಃ ಶಿವಾಯ. ಸ್ವಪ್ರಕಾಶ ನಿಸ್ತುಲಾನುಭಾವತೆ ನಮಃ ಶಿವಾಯ. ವಿಪ್ರಡಿಂಬದರ್ಶಿತಾರ್ಧಭಾವತೆ ನಮಃ ಶಿವಾಯ. ಶಿವನೇ, ನೀನು ಅಪಾರ ಮಹಿಮನು, ಶರಣಾಗತ ರಕ್ಷಕನು, ಸ್ವಯಂ ಪ್ರಕಾಶನು, ಮಾರ್ಕಂಡೇಯನನ್ನು ಕಾಪಾಡಿದವನು, ನಿನಗೆ ನಮಸ್ಕಾರ. ಸೇವಕಾಯ ಮೇ ಮೃಡ ಪ್ರಸೀದತೆ ನಮಃ ಶಿವಾಯ. ಭಾವಲಭ್ಯತಾವಕ ಪ್ರಸಾದತೆ ನಮಃ ಶಿವಾಯ. ಪಾವಕಾಕ್ಷ ದೇವ ಪೂಜ್ಯ ಪಾದತೆ ನಮಃ ಶಿವಾಯ. ತಾವಕಾಂಗ್ರಿ ಭಕ್ತದತ್ತ ಮೋದತೆ ನಮಃ ಶಿವಾಯ. ಶಂಕರ, ನನ್ನನ್ನು ಅನುಗ್ರಹಿಸು. ದೇವತೆಗಳು ನಿನ್ನ ಪಾದಸೇವಕರು. ನಿನ್ನ ಭಕ್ತರಿಗೆ ನೀನು ಆನಂದವನ್ನು ಕೊಡುವವನು. ನಿನಗೆ ನಮಸ್ಕಾರವಿರಲಿ. ಭುಕ್ತಿ ಮುಕ್ತಿ ದಿವ್ಯ ಭೋಗದಾಯಿನೇ ನಮಃ ಶಿವಾಯ. ಶಕ್ತಿಕಲ್ಪಿತ ಪ್ರಪಂಚ ಭಾಗಿನೇ ನಮಃ ಶಿವಾಯ. ಭಕ್ತ ಸಂಕಟಾಪಹಾರ ಯೋಗಿನೇ ನಮಃ ಶಿವಾಯ. ಯುಕ್ತ ಸನ್ಮನಃ ಸರೋಜ ಯೋಗಿನೇ ನಮಃ ಶಿವಾಯ. ಶಿವನು ಭಕ್ತಿ ಮುಕ್ತಿ ಭೋಗಗಳನ್ನು ದಯಪಾಲಿಸುವವನು. ತನ್ನ ಶಕ್ತಿಯಿಂದ ಪ್ರಪಂಚವನ್ನು ಸೃಷ್ಟಿಸಿ ಅದರಲ್ಲಿ ತಾನೂ ಪ್ರವೇಶಿಸುತ್ತಾನೆ. ಭಕ್ತರ ತಾಪವನ್ನು ಪರಿಹರಿಸುವವನು, ಸಜ್ಜನರ ಹೃದಯದಲ್ಲಿ ವಾಸ ಮಾಡುವವನು. ಆ ಶಿವನಿಗೆ ನಮಸ್ಕಾರ. ಅಂತಕಾಂತಕಾಯ ಪಾಪಹಾರಿಣೇ ನಮಃ ಶಿವಾಯ. ಶಂತಮಾಯ ದಂತಿ ಚರ್ಮಧಾರಿಣೇ ನಮಃ ಶಿವಾಯ. ಸಂತತಾಶ್ರಿತವ್ಯಥಾವಿಧಾರಿಣೇ ನಮಃ ಶಿವಾಯ. ಜಂತುಜಾತ ನಿತ್ಯ ಸೌಖ್ಯಕಾರಿಣೇ ನಮಃ ಶಿವಾಯ. ಶಿವನು ಮೃತ್ಯುವಿಗೂ ಮೃತ್ಯುವು, ಭಕ್ತರ ಪಾಪತಾಪಗಳನ್ನು ನಾಶ ಮಾಡುವವನು, ಸಮಸ್ತರಿಗೂ ಸುಖ ನೀಡುವವನು. ಆ ಗಜ ಚರ್ಮಾಂಬರನಿಗೆ ನಮಸ್ಕಾರ. ಶೂಲಿನೇ ನಮೋ ನಮಃ ಕಪಾಲಿನೇ ನಮಃ ಶಿವಾಯ. ಪಾಲಿನೇ ವಿರಿಂಚ ಮುಂಡಮಾಲಿನೇ ನಮಃ ಶಿವಾಯ. ಲೀಲಿನೇ ವಿಶೇಷರುಂಡಮಾಲಿನೇ ನಮಃ ಶಿವಾಯ. ಶೀಲಿನೇ ನಮಃ ಪ್ರಪುಣ್ಯಶಾಲಿನೇ ನಮಃ ಶಿವಾಯ.
ಶೂಲಧಾರಿಯೂ ಬ್ರಹ್ಮಕಪಾಲಧಾರಿಯೂ ರುಂಡಮಾಲಾಧಾರಿಯೂ ಸಮಾಧಿಮಗ್ನನೂ ಆದ ಶಿವನಿಗೆ ನಮಸ್ಕಾರ. ಶಿವಪಂಚಾಕ್ಷರ ಮುದ್ರಾ ಚತುಷ್ಪದೋಲ್ಲಾಸ ಪದ್ಯಮರ್ಣಿಘಟಿತಾಂ ನಕ್ಷತ್ರ ಮಾಲಿಕಾಮಿಹ ತದದುಪಕಂಠ ನರೋ ಭವೇತ್ ಸೋಮಃ. ಇದು ಇಪ್ಪತ್ತೇಳು ಪದ್ಯಗಳೆಂಬ ನಕ್ಷತ್ರಗಳಿಂದ ರಚಿಸಲ್ಪಟ್ಟ ಸ್ತೋತ್ರಮಾಲೆ. ಇಲ್ಲಿರುವ ಪ್ರತಿ ಪದ್ಯದ ನಾಲ್ಕು ಪಾದಗಳಲ್ಲಿಯೂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವಿದೆ. ಈ ನಕ್ಷತ್ರ ಮಾಲಿಕೆಯನ್ನು ಕಂಠದಲ್ಲಿ ಧರಿಸಿದವನು, ಅಂದರೆ ಕಂಠಪಾಠ ಮಾಡಿ ನಿತ್ಯವೂ ಪಠಿಸುವವನು, ನಕ್ಷತ್ರಗಳಿಂದ ಸುತ್ತುವರಿಯಲ್ಪಟ್ಟ ಸೋಮ ಅಂದರೆ ಚಂದ್ರನಾಗುತ್ತಾನೆ ಮತ್ತು ಸ ಉಮಾ ಅಂದರೆ ಉಮಾಸಹಿತನಾದ ಶಿವನ ಸಾರೂಪ್ಯವನ್ನು ಪಡೆಯುತ್ತಾನೆ.